ಎಲ್ರಿಗೂ ನಮಸ್ಕಾರ ರೀ. ಎಲ್ರಿಗೂ ಹೆಂಗದಿರ್ರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ದಿಢೀರ್ನ ಟೊಮೆಟೊ ರೈಸ ಯಾವ ಥರ ಮಾಡ್ಕೋದಂತೇಳಿ ನಿಮ್ಗೆ ತೋರಿಸ್ಕೊಡಕತ್ತೀನಿ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ ಹೆಂಗೆ ಮಾಡೇನಂತೇಳಿ ತೋರಿಸ್ತೇನೆ ರೀ. ಇವಾಗ ನೋಡ್ರಿ, ಒಂದು ಪಾತ್ರೆ ಇಟ್ಟೇನಿ, ಅದಕ್ಕೆ ಅಡುಗೆ ಎಣ್ಣೆ ಹಾಕಾಕತ್ತೀನಿ. ಎಣ್ಣೆ ರೀ ಚೆನ್ನಾಗಿ ಕಾಯಿಲ್ರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಗ್ಗರಣೆಗೆ ರೀ ಒಂದು ಅರ್ಧ ಅರ್ಧ ಟೀ ಸ್ಪೂನ್ ರೀ ಸಾಸಿವೆ ಮತ್ತು ಜೀರಿಗೆ ಹಾಕಾಕತ್ತೀನಿ. ಎಣ್ಣೆ ಭೀ ಪೂರ್ತಿ ಕಾದಿತ್ರಿ, ನೋಡ್ಬೋದು ಆವಾಗ್ಲೇನ ಚಟ್ ಪಟ್ ಅನ್ನಕತ್ತಾವ್ರಿ. ನೋಡ್ರಿ, 2 ಚಕ್ಕೆ ಮತ್ತು 1 ಏಲಕ್ಕಿ ಹಾಕೀನಿ ನಾನು. ನೀವು 2 ಲವಂಗ ಬೇಕಾದರೂ ಕೂಡ ಹಾಕೋಬೋದ್ರಿ. ಹಾಗೆ ಈರುಳ್ಳಿ ಕೂಡ ನೋಡ್ರಿ ಒಂದು ದೊಡ್ಡದ ಕಟ್ ಮಾಡೀನಿ ರೀ, ಉದ್ದುದ್ದಾಗಿ ಕಟ್ ಮಾಡಬೇಕು. ಇವಾಗ ನೋಡ್ರಿ ಚೆನ್ನಾಗಿದೆ ಏನಾಗಬೇಕು, ಫ್ರೈ ಆಗ್ಬೇಕ್ರಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಆಗ್ತೈತ್ರಿ. ಮಕ್ಕಳಿಗೆ ನೀವು ಏನಾದರೂ ಈ ಥರ ಟಿಫನ್ಗೆ ಅಥವಾ ನಾಷ್ಟಾಕ್ಕೆ ಅದು ಎಲ್ಲ ಮಾಡಿಕೊಟ್ರಿ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ನೀವು ನೈಟ್ಗೆ ಡಿನ್ನರ್ಗೆ ಕೂಡ ಮಾಡ್ಕೋಬೋದ್ರಿ. ಎಲ್ಲ ಟೈಮ್ದಾಗೂ ಇದನ್ನು ನೀವು ಮಾಡ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರ್ತೈತ್ರಿ. ಇವಾಗ ನೋಡ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ನಮ್ಮ ಮನ್ಯಾಗನ ಕುಟ್ಟಿ ಕಶಿಂಗ ಒಂದು ಐದಾರು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹಸಿ ಶುಂಠಿ ತೊಗೊಂಡು ಅದನ್ನು ಕುಟ್ಟಿ ಕಶಿಂಗ ಹಾಕಕತ್ತೀನಿ. ನೋಡ್ರಿ, ಅದು ಕೂಡ ಫ್ರೈ ಆಯಿತು. ಫ್ರೈ ಆದ ನಂತರ ಇದಕ್ಕೆ ನಾ ರೀ ಒಂದು ದೊಡ್ಡದ ಟೊಮೆಟೊ ರೀ. ನೋಡ್ರಿ ಎಷ್ಟು ಕೆಂಪು ಐತ್ರಲ್ಲ, ಕೆಂಪಿದ್ದು ತಗೋರಿ, ಕಲರ್ ಚೆನ್ನಾಗಿ ಬರ್ತೈತಿ. ಒಂದು ದೊಡ್ಡ ಟೊಮೆಟೊ ಚಿಕ್ಕ ಚಿಕ್ಕದಾಗಿ, ಭಾಳ ದೊಡ್ಡ ಕಟ್ ಮಾಡಬೇಡ್ರಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ರಿ. ಇದು ಕೂಡ ನೋಡ್ರಿ ಚೆನ್ನಾಗಿ ಇವಾಗ ಫ್ರೈ ಆಗ್ಬೇಕ್ರಿ. ಇದು ಬೇಗನ ಫ್ರೈ ಆಗ್ಬೇಕಂತಂದ್ರೆ ಇಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕಾಕತ್ತೀನಿ ರೀ. ನಾವು ಅನ್ನಕ್ಕೆ ಬೇರೆ ಉಪ್ಪು ಹಾಕಿರ್ತೇವೆ, ಸ್ವಲ್ಪ ನೋಡ್ಕೊಂಡನ ಹಾಕ್ರಿ. ಬೇಕಾದ್ರೆ ಕಡಿಮೆ ಬಿದ್ರೆ ಮತ್ತೊಂದು ಸ್ವಲ್ಪ ಆಮೇಲೆ ಹಾಕೂರಂತೆ. ಇವಾಗ ನೋಡ್ರಿ ಚೆನ್ನಾಗಿದೆ ಎಲ್ಲ ಏನಾಗಬೇಕು, ಪೂರ್ತಿ ಸಾಫ್ಟ್ ಆಗ್ಬೇಕ್ರಿ. ಸಾಫ್ಟಾಗಿ ಎಣ್ಣೆ ಬಿಡೋ ತನಕ ನೀವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಈ ಟೊಮೆಟೊ ರೈಸ್ಗೆ ರೀ ಅನ್ನ ಉದುರು ಉದುರಾಗಿರಬೇಕು. ನೀವು ಮೊದಲು ಅನ್ನ ಮಾಡಿ ಇಟ್ಕೋರಿ, ಅದು ತಂಪಾಗಿರ್ಬೇಕ್ರಿ, ಅಂದ್ರನ ಚೆನ್ನಾಗಿ ಉದುರು ಬರ್ತೈತಿ. ನೀವು ಬಿಸಿ ಅದನ್ನು ಹಾಕಿರಿ ಅಂದ್ರೆ ಸ್ವಲ್ಪ ಮೆತ್ತಗಾಗ್ಬಿಡ್ತೈತಿ. ಹಾಗಾಗಿ ನೀವು ಮೊದ್ಲನ ಕುಕ್ಕರ್ದಾಗ ಚೆನ್ನಾಗಿ ರೈಸನ್ನು ಉದುರು ಉದುರಾಗಿ ಮಾಡಿ ಇಟ್ಕೋರಿ. ಇವಾಗ ನೋಡ್ರಿ ನಾನು ಕರಿಬೇವು ರೀ, ತಾಜಾ ಕರಿಬೇವು ಇತ್ತಂದ್ರೆ ಹಾಕ್ರಿ, ಒಂದು ಸ್ವಲ್ಪ ಜಾಸ್ತಿ ಹಾಕ್ರೆ ಭೀ ಏನು ಆಗಂಗಿಲ್ಲ ರೀ. ಸ್ವಲ್ಪ ಕರಿಬೇವು ಮತ್ತು ಒಂದು ಸ್ವಲ್ಪ ಪುದೀನ ರೀ, ಪುದೀನ ಒಂದು ಸ್ವಲ್ಪ ಕೈಯಿಂದನ ಹಂಗೆ ಕಟ್ ಮಾಡ್ಕೆಶಿಂಗನ ಹಾಕೀನಿ ರೀ ನಾನು. ತುಂಬ ಚೆನ್ನಾಗಿರ್ತೈತೆ ರೀ ಕರಿಬೇವು ಈ ಟೈಮ್ದಾಗ ಹಾಕೋದ್ರಿಂದ ಅದ್ರದ್ದು ಘಮ ಕೂಡ ಚೆನ್ನಾಗಿರ್ತೈತೆ ರೀ. ಈ ಥರ ಕೂಡ ನೀವು ಟ್ರೈ ಮಾಡಿ ನೋಡಿರಿ. ಇವಾಗ ನೋಡಿರಿ ಇದು ಕೂಡ ಸ್ವಲ್ಪ ಫ್ರೈ ಆಗಲ್ರಿ. ನೋಡಿರಿ ಎಲ್ಲ ಪೂರ್ತಿ ಫ್ರೈ ಆಗಿ ಈ ಥರ ಎಣ್ಣೆ ಬಿಡಬೇಕ್ರಿ. ಇವಾಗ ನೋಡಿರಿ 1 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಗಟ್ಟಿ ಮೊಸರನ್ನು ಹಾಕಾಕತ್ತೀನಿ. ಗಟ್ಟಿ ಮೊಸರು ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಇದನ್ನು ಏನು ಮಾಡಿರಿ, ಮಿಕ್ಸ್ ಮಾಡ್ಕೋರಿ.
ಪೂರ್ತಿ ಎಲ್ಲ ಚೆನ್ನಾಗಿದೆ ಮಿಕ್ಸ್ ಆಗಬೇಕು. ಆಮೇಲೆ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಮಸಾಲೆಗಳನ್ನು ಹಾಕ್ಬೇಕ್ರಿ. ಏನೇನು ಹಾಕ್ತೇನಂತೇಳಿ ನಿಮಗೆ ಕೂಡ ತೋರಿಸ್ಕೊಡ್ತೇನೆ ರೀ ನಾನು. ಭಾಳ ಸಿಂಪಲ್ ಐತ್ರಿ, ಬೇಗನೆ ನೀವು ಯಾರಾದರೂ ಗೆಸ್ಟ್ ಬಂದರೂ ಕೂಡ ಭೀ ನೀವು ಮಾಡಿಕೊಡ್ಬೋದು ರೀ. ಇವಾಗ ನೋಡ್ರಿ, ಇದಕ್ಕೆ ಸ್ವಲ್ಪ ನೋಡ್ರಿ 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರ, ಒಂದು ಸ್ವಲ್ಪ ರೀ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಮತ್ತು ನಿಮಗೆ ಖಾರ ಎಷ್ಟು ಬೇಕಿರಲ್ಲ ಚಿಲ್ಲಿ ಪೌಡರ್ ಸ್ವಲ್ಪ ಏನು ಮಾಡಿರಿ ಹಾಕೋರಿ. ನಾನಿಲ್ಲಿ ಜಸ್ಟ್ ಒಂದು ಪ್ಲೇಟ್ ಆಗುವಷ್ಟು ನಿಮ್ಗೆ ಮಾಡಿ ತೋರ್ಸಾಕತ್ತೀನಿ. ಕಡಿಮೆ ಪ್ರಮಾಣದಾಗ ನೀವು ಜಾಸ್ತಿ ಮಾಡೋರು ಇದ್ರಿ ಅಂದ್ರೆ ಎಲ್ಲನೂ ಸ್ವಲ್ಪ ಜಾಸ್ತಿನ ಹಾಕಿ ಕಸಿಂಗ ಮಾಡ್ಕೊಬೋದು ರೀ. ನೋಡ್ರಿ, ಇದು ಎಲ್ಲ ಪೂರ್ತಿ ಮಸಾಲೆ ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೊರಿ. ಆಮೇಲೆ ನೋಡ್ರಿ, ನಾ ಅನ್ನ ಮಾಡಿಬಿಟ್ಟೆ ಸ್ವಲ್ಪ ಆರಕ್ಕೆ ಇಟ್ಟೀನಿ ರೀ. ಇದನ್ನು ಏನು ಮಾಡ್ಬೇಕೀಗ ಪೂರ್ತಿ ಚೆನ್ನಾಗಿ ಎಲ್ಲ ಭೀ ಮಿಕ್ಸ್ ಮಾಡ್ಕೋಬೇಕ್ರಿ. ಭಾಳ ಸಿಂಪಲ್ ಐತ್ರಿ, ಟೈಮ್ ಕೂಡ ಜಾಸ್ತಿ ತೊಗೊಂಗಿಲ್ಲ ರೀ. 5 ನಿಮಿಷನ್ಯಾಗಂದ್ರೆ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರ್ತೈತಿ, ಟೇಸ್ಟ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ಹಂಗೆ ಚೆನ್ನಾಗಿ ಇತ್ತಂದ್ರೆ ನನಗೂ ಕೂಡ ಕಮೆಂಟ್ ಮಾಡಿರಿ. ಇಷ್ಟ ಆಯ್ತಂದ್ರೆ ವಿಡಿಯೋಗೆ ಲೈಕ ಮತ್ತು ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಇವಾಗ ನೋಡ್ರಿ, ಲಾಸ್ಟ್ಗೆ ಕೊನೆಯದಾಗಿ ನಾನು ಕೊತ್ತಂಬರಿ ರೀ ತೊಳೆದ್ಬಿಟ್ಟು ಚೆನ್ನಾಗಿ ಸಣ್ಣ ಕಟ್ ಮಾಡಿ ಇದನ್ನು ಹಾಕ್ತಾಯಿದ್ದೀನಿ. ಇವಾಗ ನೋಡ್ರಿ, ಪೂರ್ತಿ ಎಲ್ಲ ಚೆಂದಂಗೆ ಮಸಾಲೆ ಎಲ್ಲ ಹಾಕಿರ್ತೇವ್ರಲ್ಲ, ಎಲ್ಲ ಚಂದ ಮಿಕ್ಸ್ ಮಾಡ್ಕೋರಿ. ಬರ್ರಿ ಲಾಸ್ಟಿಗೆ ಹೆಂಗೆ ಬಂದೈತಿ ಅಂತೇಳಿ ತೋರಿಸ್ತೇನೆ ನೋಡ್ರಿ. ಈ ಥರ ಬಂದೈತಿ, ಭಾಳ ಮಸ್ತ್ ಐತಿ, ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ಆವಾಗಲೇ ಹೇಳ್ದಂಗೆ ಲೈಕ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.